సిఎం సాహెబరు ఎచ్చిన తండ మైసూరు తుంపూరు మండ్య ಬೇಳೂರು ಈ ಎಲ್ಲ ಕಾಯ ಮಾಡಿದೀರ ಆದರೆ ನಾವು ಜನಸಂಖ್ಯೆ ಇಲ್ಲಿರೋದು ಸ್ವಚ್ಛತಾ ಜಾಸ್ತಿ ಕೆಲಸ ಮಾಡೋದು ಬೆಂಗಳೂರಲ್ಲಿ ಬೆಂಗಳೂರಲ್ಲಿರೋರು ಕಾಯಂ ಮಾಡಬೇಕು ಮೇಸ್ತ್ರಿಗಳನ್ನ ಮತ್ತು ನಮ್ಮ ನೇರಗತ್ನ ಪೋರ್ಕಾರ ನೇರ್ಗತ್ನ ಮೇಲ್ವ್ನ ಹಾಗೂ ಆಟೋ ಡ್ರೈವರ್ಗಳನ್ನ ಹಾಗೂ ಕ್ಲೀನರ್ಗಳನ್ನ ಹಾಗೂ ಹೆಲ್ಪರ್ಗಳನ್ನ ನೇರ್ವದ್ದನೆ ತಗೋಬೇಕು ಅಧ್ಯಕ್ಷರಾದ ಮುಂಡರಾಜ್ ಅವ್ರಿಗೆ ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿ ಆದ ಆಂಜನೇಯ ಅವ್ರಿಗೆ ಹಾಗೂ ನಮ್ಮ ಎಲ್ಲ ನೇರ್ಯತ್ನ ನನ್ನ ಅನ್ನದಮ್ಮಂದರು ನನ್ನ ಹುಡುಗುಡ್ದ ಎಲ್ಲ ಮೇಸ್ತ್ರಿಗಳಿಗೆ ಹಾಗೂ ನಮ್ಮ ಅಕ್ಕ ಪೌರ ಕಾರ್ಮಿಕರಿಗೆ ಹಾಗೂ ಆಟೋ ಚಾಲಕರು ನೋಡರ್ಸ್ ಕ್ಲೀನರ್ಸ್ ಡ್ರೈವರ್ಸ್ ಎಲ್ಲರಿಗೂ ನನ್ನ ಒಂದು ಸಹ ಇವತ್ತೇನು ಹೇಳ್ತಾ ಇದೀವಿ ಅಂದರೆ ಹತ್ತು ದಿವ್ಸಗಳು ನಾವು ಗಡುವು ಕೊಡ್ತೀವಿ ಕೊಡ್ತಾ ಕೊಡ್ತಾಯಿದ್ದೀವಿ ಸಾಹೇಬ್ರಿಗೆ ಪಾಪ ಆ ಸಾಹೇಬರು ನಮ್ಮ ಮೇಲೆ ತುಂಬ ಇಷ್ಟ ಇಕ್ಕವ್ರೆ ಸಿ ಎಮ್ ಸಾಹೇಬರು ಏನಂದರೆ ಅವರು ನಮ್ಮ ಪ್ರೀತಿ ಇದೆ ಏಯ್ ಫಸ್ಟ್ ಪೌರ್ಕರ್ ಕರಿಯಪ್ಪ ಆ ಪೌರಕರ್ನ ಅಂತ ಕರೆಸಿಬಿಟ್ಟು ಮಾತಾಡಿದ್ರು ನಮ್ಗೊಂದು ಸಂತೋಷ ಆಯಿತು ಯಾಕಂದರೆ ಅಲ್ಲಿ ಒಳಗಡೆ ನಡೆದಿರೋದು ವೀಡಿಯೋ ಆಗಲಿ ಫೋಟೋ ಆಗಲಿ ತೆಗಿಯೋಕ್ಕಾಗಲ್ಲ ನಿಮ್ಮೆಲ್ಲ ಗೊತ್ತಿರುತ್ತೆ ಯಾಕಂದರೆ ಸ್ವಲ್ಪ ಚೂರು ಚೂರ್ ತಕ್ಷಣ ಮೊಬೈಲ್ ಕಿತ್ಕೊಂಡ್ಬಿಟ್ರು ಆದರೆ ಸಿದ್ದರಾಮಯ್ಯ ಸಾಹೇಬ್ ನಮ್ಮವ್ರು ಕಿತ್ಕೊಂಡ್ರು ಸಿದ್ದರಾಮಯ್ಯ ಸಾಹೇಬ್ರೈ ಇರಲಿ ಬಿಡ ಇರಲಿ ಬಿಡ ಅಂತ ಪಾಪ ಮಾತಾಡಿಸಿ ಒಳ್ಳೆ ಮರ್ಯಾದೆ ಕೊಟ್ಟಿದ್ದಾರೆ ನಮ್ಮ ಅವರು ಪಿ ಎದ ಚಿರಂಜಿಯವ್ರಿಗೆ ಒಂದು ಇವ್ರಿಗೆ ಒಂದು ದಿನಾಂಕ ನಿಗದಿಪಡಿಸಿ ಒಂದು ಮೀಟಿಂಗ್ ಕೊಡಿ ಅಷ್ಟರಲ್ಲಿ ನಾನು ಆವತ್ತು ಡಿಸೈಡ್ ಮಾಡೋಣ ಅಂತ ಹೇಳ್ತಾ ನಾನು ಅರ್ಜೆಂಟಾಗಿ ಎಲ್ಲೋ ಹೋಗ್ಬೇಕಂತ ನಮ್ಗೆಲ್ಲ ತಿಳಿಸ್ತಾ ಸಿದ್ದರಾಮಯ್ಯ ಸಾಹೇಬ್ರು ಹೋಗವ್ರೆ ಆದರೆ ಸಿದ್ದರಾಮ ಸಾ ಸಿದ್ದರಾಮಯ್ಯ ಸಾಹೇಬ್ರಿಂದ ನಾವು ಇವತ್ತು ನೇರ್ವೇತನಾಗೆ ಸೇರಿಸಿ ಅನ್ನ ತಿಂತಾ ಇದ್ದೀವಿ ಅದೇ ಥರ ಇನ್ನು ಮುಂದೆ ನಮ್ಮನ್ನು ಇದೇ ಥರ ಪ್ರೀತಿ ಇಟ್ಕೊಂಡು ನಮ್ಮೆಲ್ಲರೂ ಕಾಯಂ ಮಾಡಿಬಿಟ್ಟು ಅದೇ ಪ್ರೀತಿ ಇರಬೇಕಂತ ಸಿದ್ದರಾಮಯ್ಯ ಸಾಹೇಬರಿಗೆ ಕೈ ಎತ್ತ ಹೊಂದಿಸ್ತಾ ಇದ್ದೀನಿ ಯಾಕಂದರೆ ಸಿದ್ದರಾಮಯ್ಯ ಸಿದ್ದರಾಮ ಸಿದ್ದರಾಮಯ್ಯ ಸಾಹಿಬ್ಗೆ ನಮ್ಮ ಮೇಲೆ ಪ್ರೀತಿ ಇದೆ ಕಾಯಂ ಮಾಡ್ತೀನಿ ಅಂತ ಹೇಳೋರೆ ಮಾಡೇ ಮಾಡ್ತಾರಂತ ಅಂತ ನಮ್ಗೆ ನಂಬಿಕೆ ಇದೆ ಬೆಂಗಳೂರು ಮಹಾನಗರ ಪಾಲಿಕೆ ಕಾಯಂ ಮತ್ತು ನೇರ ವೇತನ ಪೌರ ಕಾರ್ ವರ್ಕರ್ಸ್ ಫೆಡರೇಷನ ಅಧ್ಯಕ್ಷರಾದ ಆದ ನಾನು ಮತ್ತು ಪ್ರಧಾನ ಕಾರ್ಯದರ್ಶಿ ಆಂಜನೇಯಲ್ವರು ಸಫಾಯಿ ಕರ್ಮಚಾರಿ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಸಂಘದ ಅಧ್ಯಕ್ಷರಾದಂಥ ಮುತ್ಯಾಲಣ್ಣವರು ಸಮಸ್ತ ಎಲ್ಲ ಪೌರ ಕಾರ್ಮಿಕರು ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲೇಬೇಕು ಇಡೀ ರಾಜ್ಯದಲ್ಲಿ ಎಲ್ರಿಗೂ ಕಾಯಂ ಆಗ್ತಾ ಇದೆ ಬಿ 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 ಎಮ್ ಪಿಯಲ್ಲಿ ಮಾತ್ರ ಕಾಯಂ ಆಗ್ತಾ ಇಲ್ಲ ನಮ್ಗೆ ಯಾಕೆ ನಾವು ಅನ್ಯಾಯ ಮಾಡಿದ್ದೀವಿ ಬಿ ಬಿ ಎಂ ಪಿಯಲ್ಲಿ ನಮ್ಮ ನಮ್ಮವರು ನಾವು ಏನು ಮಾಡಿದ್ದೀವಿ ಇಲ್ಲಿರೋ ಜನಬಲ ಯಾವ ರಾಜ್ಯದಲ್ಲಿ ಇಲ್ಲ ಹದಿನೇಳು ಸಾವಿರ ಜನ ನಾವಿದ್ದೀವಿ ಇವತ್ತು ಮೈಸೂರು ಪಕ್ಕದ ಮೈಸೂರಲ್ಲಿರೋದು ಒಂದು ಸಾವಿರ ಒಂದೂವರೆ ಸಾವಿರ ಜನ ಗುಲ್ಬರ್ಗಾದಲ್ಲಿರೋದು ಎರಡು ಸಾವಿರ ಜನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಜಾಗದಲ್ಲಿರುವಂಥವ್ರನ್ನ ಕಾಯಂ ಮಾಡವ್ರೆ ಬೆಂಗಳೂರಿಗೆ ಕಡೆಗಣ ಸಾವಿರೇ ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ನಾವು ಎಲ್ಲ ಲೀಡರ್ಗಳು ಒಂದಾಗಿ ನಾವು ಬೆಂಗಳೂರು ನಗರಕ್ಕೆ ಮಾತ್ರ ಕಾಯಂ ಆಗಬೇಕು ಅಂತ ಲೋಡರ್ಸು ಕ್ಲೀನರ್ಸು ಆಟೋ ಚಾಲಕರು ಆಟೋ ಡ್ರೈವರ್ಗಳು ಎಲ್ಲರೂ ಲಾರಿ ಚಾಲಕರು ಎಲ್ರಿಗೂ ಕಾಯಂ ಆಗಲೇಬೇಕು ಒಂದೇ ಹಂತದಲ್ಲಿ ಕಾಯಂ ಆಗಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವಿ ಇವತ್ತು ಒಳ್ಳೆಯ ಅವರು ನಗು ನಗುತ ನಮಗೆ ಆಶ್ವಾಸನೆ ಕೊಟ್ಟಿದ್ದರೆ ಏ ಮುಂದಿನ ಬಡ್ಜೆಟ್ಟಲ್ಲಿ ಸೇರಿಸ್ತೀನಿ ಖಂಡಿತ ಮಾಡೇ ಮಾಡ್ತೀನಿ ಇದೆಲ್ಲ ಇದು ಅಸೆಂಬ್ಲಿನೇ ಮುಗೀಲಿ ನಿಮ್ಮನ್ನೆಲ್ಲ ಕಾಯಂ ಮಾಡ್ತೀನಿ ಮಾತು ಮಾತು ಕೊಟ್ಟಿದ್ದೀನಿ ಎಲ್ರಿಗೂ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟವರು ಮಾನ್ಯ ಮುಖ್ಯಮಂತ್ರಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವಂಥ ಕಾರ್ಯಕ್ರಮಗಳನ್ನು ನಮ್ಮ ಎರಡು ಸಂಘಗಳ ಎರಡು ಸಂಘಗಳ ಅಧ್ಯಕ್ಷರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಟ್ಟಿದೆ ಇದರ ಉದ್ದೇಶ ಏನಪ್ಪ ಅಂದರೆ ನೇರ ವೇತನ ಕಾರ್ಮಿಕರನ್ನು ಮತ್ತು ನೇರ ವೇತನ ಮೇಲ್ವಿಚಾರಕರನ್ನು ಮತ್ತು ಆಟೋ ಚಾಲಕರನ್ನು ಮತ್ತು ಲಾರಿ ಚಾಲಕರನ್ನು ಮತ್ತು ಲೋಡರ್ಸ್ಗಳನ್ನು ಒಂದೇ ಹಂತದಲ್ಲಿ ಕಾಯಂ ಮಾಡಬೇಕಂತ ಕೂಡ ನಾವು ಮನವಿ ಮಾಡಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸೌಜನ್ಯದಿಂದ ಮತ್ತು ಭಾಳ ಅವರ ಖುಷಿಯಿಂದ ಅವ್ರು ಹೇಳಿದ್ರು ಈ ಬಜೆಟ್ ಆದ ನಂತರ ನಿಮಗೊಂದು ದಿನಾಂಕ ನಿಗದಿಪಡಿಸ್ತೀವಿ ಆ ಚರ್ಚೆಯಲ್ಲಿ ಮಾಡೋಣ ನನ್ನ ಗುರಿ ನಿಮ್ಮ ಇಡೀ ಬೆಂಗಳೂರು ನಗರದಲ್ಲಿ ನಿಮಗೇನು ಅನ್ಯಾಯ ಆಗಿದೆ ಬೇರೆ ಜಿಲ್ಲೆಗಳೆಲ್ಲ ಕಾಯಮ ಆಗಿದೆ ಅಂತ ನಾವು ಹೇಳ್ತೀವಿ ಬೆಂಗಳೂರು ನಗರನ ಕೈ ಬಿಟ್ಟಿದ್ದೀರಾ ಅದಕ್ಕಾಗಿ ಬೆಂಗಳೂರು ನಗರದಲ್ಲಿ ಕಾಯಂ ಆಗೋದು ನನ್ನ ಜವಾಬ್ದಾರಿ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಮ ಸಭೆಯನ್ನು ನಿಗದಿಪಡಿಸಿ ನಿಮ್ಮೆಲ್ಲರೂ ಕೂಡ ಬೆಂಗಳೂರು ನಗರಕ್ಕೆ ಕೂಡ ನಾನು ನ್ಯಾಯ ಕೊಡಿಸ್ತೀನಿ ಖಾಯಂ ಮಾಡ್ತೀನಿ ಅಂತ ಬಾ ನಮ್ಮ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ ಆ ಭರವಸೆಗೆ ಎಲ್ಲರಿಗೂ ಕೂಡ ನಮಗೂ ಕೂಡ ಅವರು ಮಾಡ್ತಿರೋಂಥ ಭರವಸೆ ಇದೆ ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಸಂಘದ ಪರವಾಗಿ ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾರು ಕೂಡ ಆತಂಕ ಪಡಬೇಡಿ ಬೆಂಗಳೂರು ನಗರಕ್ಕೆ ಬೆಂಗಳೂರು ನಗರದ ಮುಖಂಡರುಗಳೇ ಇದ್ದಾರೆ ನಿಮ್ಮನ್ನು ಕಾಪಾಡಲಿಕ್ಕೆ ಯಾವುದೇ ಬೇರೆ ಜ ರಾಜ್ಯದ ನಾಯಕರು ನಮಗೆ ಬೇಕಾಗಿಲ್ಲ ಬೆಂಗಳೂರು ಜನಗಳಿಗೆ ಏನು ಅನ್ಯಾಯ ಆಗಿದೆ ಆ ನ್ಯಾಯ ಕೊಡಿಸಲಿಕ್ಕೆ ನಮ್ಮ ಬೆಂಗಳೂರು ನಗರದ ಮುಖಂಡರುಗಳಿದ್ದೀವಿ ನಮ್ಮ ಜೊತೆಗೆ ನೀವು ನಿಮಗೆ ನಿಮಗೆಲ್ಲರಿಗೂ ಕೂಡ ಕಾಯಂವರೆಗೂ ನಾವು ಬಿಡೋದಂತೆ ಬಿಡೋದಿಲ್ಲ ಅಂತೇಳಿ ನಮ್ಮ ಈಗ ಏನು ಇಬ್ಬರು ಅಧ್ಯಕ್ಷರ ನೇತೃತ್ವದಲ್ಲಿ ಹಿಂದೆ ಕೊನೆಯವರೆಗೂ ಅಧ್ಯ ಕಾಯೋರು ಕೂಡ ನಾನು ಬಿಡೋದಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು ಬೆಂಗಳೂರು ನಗರದ ಪ್ರಧಾನ ಕಾರ್ಯದರ್ಶಿಗಳಂತ ಇನ್ನು ಅಂಜಿನಿಯಲ್ ಅಂತ ನಾನು ಮನವಿ ಮಾಡ್ತಾ